ಶಾಂತಿನಗರ ವಿಧಾನಸಭಾ ಕ್ಷೇತ್ರ ಶಾಸಕರು ಬಿಡಿಎ ಅಧ್ಯಕ್ಷರಾದ ಎನ್ಎ ಹ್ಯಾರಿಸ್ ರವರು ಶಾಂತಿನಗರ ವಿಧಾನಸಭಾ ಕ್ಷೇತ್ರದಲ್ಲಿ ಭರದಿಂದ ಸಾಗುತ್ತಿರುವ ಅಭಿವೃದ್ಧಿ ಕಾರ್ಯಕ್ರಮಗಳನ್ನು ವೀಕ್ಷಣೆ ಮಾಡಿ ಮತ್ತು ಪರಿಶೀಲನೆ ಮಾಡಿದರು. ಬಿಬಿಎ ಅಧಿಕಾರಿಗಳು ಮತ್ತು ಮಾಜಿ ಪಾಲಿಕೆ ಸದಸ್ಯರುಗಳು, ಕಾಂಗ್ರೆಸ್ ಪಕ್ಷದ ಮುಖಂಡರುಗಳು ಉಪಸ್ಥಿತರಿದ್ದರು. ಆನೆಪಾಳ್ಯ, ಹೊಸೂರು ಮುಖ್ಯ ರಸ್ತೆ, ಆಸ್ಟಿನ್ ಟೌನ್ ವಿವಿಧ ಬಡಾವಣೆಗಳಲ್ಲಿ ನಡೆಯುತ್ತಿರುವ ಅಭಿವೃದ್ಧಿ ಕಾರ್ಯಗಳು ಬೇಗನೆ ಮುಗಿಯಬೇಕು ಎಂದು ಅಧಿಕಾರಿಗಳಿಗೆ ಖಡಕ್ ಎಚ್ಚರಿಕೆ ನೀಡಿದರು.
ಬೆಳಗ್ಗೆ ಬೆಳಗ್ಗೆ ಎನ್.ಎ. ಹ್ಯಾರಿಸ್ ಅವರು ನಿಮ್ಮ ಕ್ಷೇತ್ರಕ್ಕೆ ಭೇಟಿ ನೀಡಿದ್ದಾರೆ. ಏನು ಸರ್ ಇಲ್ಲಿ ಸಮಸ್ಯೆ?
ಸರ್, ಇಲ್ಲಿ ಸಮಸ್ಯೆ ಏನಿಲ್ಲ. MLA Harris sir ಅವ್ರು ಬಂದು ಏನು ಅಭಿವೃದ್ಧಿ ಕೆಲಸಗಳನ್ನ ಮಾಡ್ತಾ ಇದ್ದಾರೆ, ಅದನ್ನು ಇನ್ಸ್ಪೆಕ್ಷನ್ ಮಾಡೋಕ್ಕೋಸ್ಕರ ಬಂದಿದ್ದಾರೆ. ಇದರಲ್ಲಿ ಬಂದು ಸುಮಾರು ಈ ರೋಡಿಂದ ಆ ರೋಡಿನ ತನಕ ಎಲ್ಲ ಕಡೆಯೂ ವೈಟ್ ಟ್ಯಾಪಿಂಗ್ ರೋಡ್ ಆಗ್ತಾ ಇದೆ ಹಾಗೂ ಒಳಚರಂಡಿ ಕೆಲಸಗಳಾಗ್ತಾ ಇದೆ, ನೀರಿನ ವ್ಯವಸ್ಥೆಯ ಕೆಲಸಗಳಾಗ್ತಾ ಇದೆ. ಅದರಿಂದ ಬಂದು ನೋಡ್ತಾ ಇದ್ದಾರೆ ಸರ್.
ಸರ್, ವಿಳಂಬ ಅಂತ ಜನಸಾಮಾನ್ಯರಲ್ಲಿ ಕೂಗಿದೆಯಲ್ಲ ಸರ್?
ಸರ್, ವಿಳಂಬ ಅಂತ ಹೇಳಿದ್ರೆ ಮನುಷ್ಯರು ಸಹ ನಾವೇ ಯೋಚನೆ ಮಾಡಬೇಕಾಗುತ್ತೆ. ಕನಿಷ್ಠ 3 ತಿಂಗಳು, 4 ತಿಂಗಳು ಕಂಟಿನ್ಯೂ ಆಗಿ ಮಳೆ ಬರ್ತಾ ಇತ್ತು. ಮಳೆ ಬರುವಾಗ ಯಾರಾದರೂ ಕೆಲಸ ಮಾಡೋಕ್ಕಾಗುತ್ತಾ? ಈ ಮಳೆ ಒಂದು ಸತಿ ಮಳೆ ಬಂದರೆ ಒಂದು ವಾರ ಕೆಲಸ ಸ್ಟಾಪ್ ಮಾಡಬೇಕಾಗುತ್ತೆ. ಈ ಥರ ಇದರಲ್ಲಿ ವಿಳಂಬ ಆಗಿದೆ ವಿನ ಬೇರೆ ಏನಿಲ್ಲ. ಕೆಲಸ ಅಂತ ಅಚ್ಚುಕಟ್ಟಾಗಿ ಆಗ್ತಾ ಇದೆ. ಒಂದು ಸತಿ ಮಾಡುವಂಥ ಕೆಲಸ ಕಡಿಮೆ ಕಡಿಮೆ ಅಂದರೂ 30 ವರ್ಷಗಳ ಕಾಲ, 35 ವರ್ಷಗಳ ಕಾಲ ಜನರಿಗೆ ಯಾವುದೇ ರೀತಿ ಸಮಸ್ಯೆ ಇಲ್ಲದೆ ಇರುವಂಥ ಮಾಡುವಂಥ ಕೆಲಸಗಳು ಸರ್ ಇದು.